ಈಗ ಜನವರಿ 25 ಅಂತ್ಯಕ್ಕೆ 20 ಲಕ್ಷ 20.22 ಲಕ್ಷ ರೈತರಿಗೆ 16,900 ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ. 46,000 ರೈತರಿಗೆ ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ ವಿತರಿಸಲಾಗಿದೆ ಅಂತ ಹೇಳಿದೆ. ನಮ್ಮದು ರೈತರ ಸುಮಾರು 7 ಕೋಟಿ ಪ್ರಜಾಸಂಖ್ಯೆ, 90 ಭಾಗ ರೈತರನ್ನೇ ಅವಲಂಬಿಸಿರ್ತಕ್ಕಂಥ ಸರ್ಕಾರ. ನೀವು 20 ಲಕ್ಷ 16,000 ಕೋಟಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ದೊಡ್ಡ ವಿಚಾರ ಅಂತೇಳಿ ರಾಜ್ಯಪಾಲರ ಹತ್ರ ಹೇಳ್ಸಿದ್ದೀವಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನಾವು you have to reach 100%, 80% ರೈತರನ್ನ ನಾವು ಮುಟ್ಟಬೇಕು. ಬೆಳೆ ಸಾಲ ಇರ್ಬೋದು, ಮಧ್ಯಮ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು, ಡೆವಲಪ್ಮೆಂಟ್ ಯಾವ ಸಾಲ ಕೊಡ್ತಕ್ಕಂಥ ಕೋಆಪರೇಟಿವ್ ಇದ್ರ ಪ್ರಕಾರ ನಾವು 80 ಭಾಗ ಮುಟ್ಟಬೇಕು. ಎಲ್ಲಿ ಮುಟ್ಟಿದ್ದೀವಿ ನಾವು? It is not 18 to 19% ನಾವು ರೈತರನ್ನ ಮುಟ್ಟಕ್ಕಾಗಿಲ್ಲ ನಾವು. ಹಂಗಿದ್ರೆ ನಿಮ್ಮ ಸಾಧನೆ ಏನಾಯ್ತು? ಕೃಷಿ ಕುಟುಂಬಕ್ಕೆ ನಾವು ಅಗಾಧವಾದ ಸೇವೆಯನ್ನು ಮಾಡಿ ಕೃಷಿ ಕುಟುಂಬವನ್ನು ಮೇಲೆತ್ತಕ್ಕಂಥ ಕೃಷಿ ಲಾಭದಾಯಕ ಅಂತೇಳಿ ನಾವು ತೋರಿಸ್ತೀವಿ, ಕೃಷಿ ಆದಾಯ ದುಪ್ಪಟ್ಟು ಮಾಡ್ತೀವಿ. ಈ ರೀತಿ ಮಾಡಿದ್ರೆ ದುಪ್ಪಟ್ಟು ಆಗ್ತದ? 0% ಸಾಲ, 0% ಸಾಲ ನಾವು 50-60% ನಮ್ಮ ರೈತರನ್ನ ನಾವು ಮುಟ್ತಾ ಇದ್ರೆ, ನೀವು ಕೃಷಿ ಲಾಭದಾಯಕ ಅಂತೇಳಿ ನಮ್ಮ ಮಕ್ಕಳ ಮುಂದಿನ ಪೀಳಿಗೆಯನ್ನ ಲಾಭದಾಯಕದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರ್ತಾ, ಕೃಷಿ ಬದುಕು ಇಂಟ್ರೆಸ್ಟ್ ಬರೋದಂಗೆ ತೋರ್ಸೋದಕ್ಕೆ ಸಾಧ್ಯ ಆಗ್ತದ? ನಮ್ಮನ್ನೆಲ್ಲ ಬೆಳೆಸಿರ್ತಕ್ಕಂಥದ್ದೆಲ್ಲ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ಎಲ್ಲ ಬೆಳೆಸಿರ್ತಕ್ಕಂಥದ್ದು ಕೃಷಿ ಬದುಕಿನಲ್ಲೇ. ಇಲ್ಲಿರ್ತಕ್ಕಂಥವ್ರು ಎಲ್ಲ ಕೃಷಿ ಬದುಕಿನ ಹಿನ್ನೆಲೆಯಿಂದ ಬಂದವ್ರೆ. ಇನ್ನು ಯಾವಾಗ ನಾವು ಮುಟ್ಟೋದು? 20 ಲಕ್ಷ ರೈತರು ಅಷ್ಟೇ ನಾವು ಈ ರಾಜ್ಯದಲ್ಲಿ ರೈತರು ಇರ್ತಕ್ಕಂಥದ್ದು. ಇದನ್ನ ದಯಮಾಡಿ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮಹತ್ವಾಕಾಂಕ್ಷಿ, ಬಹುದೊಡ್ಡ ಯೋಜನೆ ಅದು. ಆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಸ್ಟ್ರೆಂಥನ್ ಬರ್ಬೇಕಾದ್ರೆ ನಾವು ಇಲ್ಲಿ ರೈತರನ್ನ ಮಿನಿಮಮ್ 60ರಿಂದ 70% ಮುಟ್ಲೇಬೇಕು. ನ್ಯಾಷನಲ್ ಬ್ಯಾಂಕಲ್ಲಿ ನನ್ನ ಆಸ್ತಿ, ನಾನು 1 ಕೋಟಿ ರೂಪಾಯಿ ಆಸ್ತಿ ಕೊಡ್ತೀನಿ ಅಂದರು 10,000 ರೂಪಾಯಿ ಸಾಲ ಕೊಡಲ್ಲ ಯಾರು. ನಮ್ಮನ್ನು ಯಾರು ಕರೆದು ಕಾಪಿ ಕುಡಿಸಿ ನಮ್ಗೆ ಸಾಲ ಕೊಡಲ್ಲ. ನಮಗಿರ್ತಕ್ಕಂಥದ್ದೇ ಕೋಆಪರೇಟಿವ್ ಬ್ಯಾಂಕ್, ನಮ್ಗೆ ಆಶ್ರಯ ಇರ್ತಕ್ಕಂಥದ್ದೇ ಕೋಆಪರೇಟಿವ್ ಸೆಕ್ಟರ್. ಅಪೆಕ್ಸ್ ಬ್ಯಾಂಕಿಂದ ಹಿಡಿದು ನಮ್ಮ DC bank, ಕೃಷಿ ಪತ್ತಿನ ಸಹಕಾರ ಸಂಘಗಳು. ಈ ಕೃಷಿ ಪತ್ತಿನ ಸಹಕಾರ ಸಂಘಗಳು ಸ್ಟ್ರೆಂಥನ್ ಮಾಡಬೇಕಲ್ಲ, ದಯಮಾಡಿ ಅದ್ರ ಬಗ್ಗೆ ಈ ಮುಂದಿನ ಬಜೆಟ್ ಇದರಲ್ಲಿ ತಾವು ಮಾಡಿದರೆ ತುಂಬ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ದಯಮಾಡಿ ಆ ಕೆಲಸ ಆಗಬೇಕು ಅಂತೇಳಿ.